ಶುಭೋದಯ, ನಮಸ್ಕಾರ. Welcome to YOYO TV Kannada. ಮನೆಗ ತಿಳಿಯೋಣ ಇವತ್ತಿನ ರಾಶಿ ಫಲಗಳ ಬಗ್ಗೆ. ಮೊದಲನೇದಾಗಿ ಮೇಷರಾಶಿ. ಈ ದಿನ ನಿಮ್ಮ ಪರಿಶ್ರಮಕ್ಕೆ ಫಲ ಸಿಗಲಿದೆ. ನಿಮ್ಮ ಶಕ್ತಿ ಮತ್ತು ಹವ್ಯಾಸಗಳಲ್ಲಿ ಉತ್ಸಾಹ ಹೆಚ್ಚಿದಂತೆ ಕಾಣುತ್ತಿದೆ. ಕೌಟುಂಬಿಕ ವಿಷಯಗಳಲ್ಲಿ ಒತ್ತಡ ನಿವಾರಣೆ. ವೃಷಭ ರಾಶಿ. ಹಣಕಾಸು ವಿಚಾರದಲ್ಲಿ ನಷ್ಟವನ್ನ ತಪ್ಪಿಸಲು ವಿಶೇಷ ಜಾಗ್ರತೆ ಅಗತ್ಯ. ಕೆಲವು ಹೊಸ ಕಲಿಕೆಗಳು ಉತ್ತಮ ಫಲಗಳನ್ನ ನೀಡಬಹುದು. ಮಿಥುನ ರಾಶಿ. ನಿಮ್ಮ ದಾರಿ ಸ್ಪಷ್ಟವಾಗಿದೆ, ಆದರೆ ಇನ್ನೂ ಸ್ವಲ್ಪ ಸಮಂಜಸತೆಯ ಅಗತ್ಯವಿದೆ. ಸೈಕಲ್ ಅಥವಾ ಆರೋಗ್ಯದ ಬಗ್ಗೆ ಜಾಗರೂಕತೆ ವಹಿಸಿ. ಕಟಕ ರಾಶಿ. ಧೈರ್ಯ ಮತ್ತು ತಾಳ್ಮೆಗಾಗಿ ಕಸರತ್ತು ಮಾಡುವುದರಿಂದ ನಿಮ್ಮ ಮಾನಸಿಕ ಸ್ಥಿತಿಯನ್ನ ಸುಧಾರಿಸಲು ಸಹಾಯವಾಗಬಹುದು. ಸಿಂಹರಾಶಿ. ಸಮರ್ಥತ ಮತ್ತು ಸಮರ್ಪಣೆಯಿಂದ ನಿಮ್ಮ ಕೆಲಸದಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಆದರೆ ಕುಟುಂಬದ ಜೊತೆ ಸಮಯ ಕಳೆಯಲು ಅಗತ್ಯವಿದೆ. ಕನ್ಯಾ ರಾಶಿ. ನಿಮಗೆ ಹೆಚ್ಚು ಸಮಯ ಕಳೆಯಲು ಅವಕಾಶ ಸಿಗಬಹುದು. ಶಕ್ತಿಯ ಪೂರಕವಾಗಿರುವ ಸಮಯವಾಗಿದೆ. ತುಲಾ ರಾಶಿ. ನೀವು ಮಾಡಬೇಕಾದ ಪ್ರಗತಿಗೆ ಹೆಜ್ಜೆ ಹಾಕಬಹುದು. ಕೆಲವೊಮ್ಮೆ ವೈಯಕ್ತಿಕ ಸಮಸ್ಯೆಗಳನ್ನ ಪರಿಹರಿಸಲು ಸಮಯ ಬೇಕಾಗಬಹುದು. ವೃಶ್ಚಿಕ ರಾಶಿ. ದೊಡ್ಡ ದೊಡ್ಡ ನಿರ್ಧಾರಗಳನ್ನ ಕೈಗೊಂಡ್ರೆ ಬೇರೆಯವರ ಸಹಾಯದಿಂದ ಹಿಂದುಳಿದಿದ್ದ ವಿಷಯಗಳನ್ನ ಮುಗಿಸಲು ಸಾಧ್ಯವಾಗಬಹುದು. ಧನಸ್ಸು ರಾಶಿ. ಪ್ರಯಾಣ ಅಥವಾ ಗಮನ ವಿಧಾನವು ನಿಮಗೆ ಕಿರಿಯರೊಂದಿಗೆ ಉತ್ತಮ ಸಂಬಂಧ ಬೆಳೆಸಲು ಸಾಧ್ಯ ಮಾಡುತ್ತದೆ. ಮಕರ ರಾಶಿ. ಪರಿಶ್ರಮದಿಂದ ಹೆಚ್ಚು ಆದಾಯವನ್ನು ಹೊಂದಲು ಸಮಯ ಸೂಕ್ತವಾಗಿದೆ. ಆರೋಗ್ಯಕ್ಕೆ ಗಮನ ಹರಿಸಬೇಕು. ಕುಂಭರಾಶಿ. ಕುಟುಂಬದ ವಿಷಯದಲ್ಲಿ ಉತ್ತಮ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಅವಕಾಶ. ನಿಮ್ಮ ಸಮಯ ಮತ್ತು ಶಕ್ತಿಯನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಿ. ಮೀನರಾಶಿ. ವ್ಯವಹಾರದಲ್ಲಿ ನಿಮ್ಮ ನಿಶ್ಚಿತ ಪ್ರಗತಿ ನಿಮಗೆ ಸಂತೋಷವನ್ನ ತರುತ್ತದೆ. ವೈಯಕ್ತಿಕ ಜೀವನದಲ್ಲಿ ಇಮೇಲ್ ಅಥವಾ ಸಂದೇಶಗಳಲ್ಲಿ ಕಾಳಜಿಯನ್ನ ವಹಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.